ಇದನ್ನು ನಮ್ಮ ವಿ ನಮ್ಮ ವಿದ್ಯಾಭ್ಯಾಸದಲ್ಲಿ ಎಲ್ಲೂ ಇವು ಬಂದೇ ಇಲ್ವಲ್ಲ ಸರ್ ಯಾಕೆ ಅದೇ ತಮಾಷೆ ಏನು ಅಂತಂದರೆ ಈ ಕುಂಡಲಿನಿ ಯೋಗ ಅತಿ ಹೆಚ್ಚು ಜನಪ್ರಿಯ ಆಗಿರ್ತಕ್ಕಂಥದ್ದು ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಮೆಡಿಕಲ್ ಸೈನ್ಸಲ್ಲಿ ಇದೆಯಲ್ಲ ಮ್ಯಾಸ್ಕುಲೈನ್ ಫೆಮಿನೈನ್ ಅಂತಾರೆ ಅವರು ನಾವು ಶಿವಶಕ್ತಿ ಅಂತ ಹೇಳ್ತೀವಿ ಗಂಡು ಹೆಣ್ಣು ಅಂತ ಹೇಳ್ತೀವಿ ಯಾಕಂದರೆ ನಮ್ಮ ಆರೋಗ್ಯವನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಯಾವುದು ಅಂತಂದರೆ ಫ್ಯಾಕ್ಟರ್ಸು ನಿರ್ನಾಳ ಗ್ರಂಥಗಳ ಡಕ್ಲಸ್ ಕ್ಲಾಂಡ್ಸೆ ಬಟ್ ಕುಂಡಲಿನಿ ಅನ್ನೋದು ನಿಮಗೆ ಯಾರು ಕಲಿಸಿದ್ದು ಸ್ನೇಹಿತರೆ ನಮಸ್ಕಾರ ಗೌರಿ ಶಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆ ಆತ್ಮೀಯ ಸ್ವಾಗತ ನಾನು ಗೌರಿ ಗಬರೀಶಕ್ಕಿ ಮಾನಸ ಸರೋವರದ ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಸಮೋಹಿನಿ ತಜ್ಞರು ಪುನರ್ಜನ್ಮ ತಜ್ಞರು ಮತ್ತು ಹನುಮದ ಉಪಾಸಕರು ಆಗಿರುವಂಥ ಮತ್ತು ಕುಂಡಲಿನಿ ಯೋಗ ವಿದ್ಯೆ ತಜ್ಞರು ಆಗಿರುವಂಥ ಶ್ರೀರಾಮಚಂದ್ರ ಗುರುಜಿಗಳಿದ್ರೆ ಬನ್ನಿ ಅವ್ರನ್ನ ಸ್ವಾಗತಿಸೋಣ ಸರ್ ನಿಮಗೆ ಸ್ವಾಗತ ನಮಸ್ಕಾರ ನಮಸ್ತೆ ಗೌರೀಶ್ ನಾವು ಕುಂಡಲಿನಿ ವಿದ್ಯೆ ಬಗ್ಗೆ ಮಾತಾಡ್ತಾ ಇದ್ದೀವಿ ಈ ಕುಂಡಲಿನಿ ವಿದ್ಯೆ ಅನ್ನೋದೇ ಎಷ್ಟೊಂದು ಕಾಂಪ್ಲಿಕೇಟೆಡ್ ಇದೆ ಈ ಶಬ್ದನೇ ಅಂದರೆ ನಮಗೆ ಇದು ಆಗಲ್ಲ ಅಂತ ಅನಿಸ್ಬಿಡುತ್ತೆ ಬಟ್ ನೀವು ಅದರ ಸಾಧ್ಯ ಸಾಧ್ಯತೆಗಳ ಬಗ್ಗೆ ನೀವು ತಿಳಿಸಿದ್ರಿ ಎರಡನೇ ನನಗನ್ಸುತ್ತೆ ಈಗ ಈಗ ಮಾತಾಡ್ತಾ ನನಗೆ ಈ ಪ್ರಶ್ನೆ ಹೊಳೆದಿರೋದು ನಮಗೆ ಇದರ ಸತ್ಯಾಸತ್ಯತೆಗಳನ್ನ ನಾವು ಬದಿಗಿಡೋಣ ಓಕೆ ಓಕೆ ನಮ್ಮದೇ ಇರೋರು ನಮ್ಮದೇ ಇರಲಿ ಒಂದಷ್ಟು ಒಂದು ಸ್ವಲ್ಪ ಹೊತ್ತು ನೀವು ಇಫ್ ಯು ಡೋಂಟ್ ಬಿಲೀವ್ ಇಟ್ ಇಟ್ಸ್ ಓಕೆ ಅನ್ನೋ ಥರ ದೂರ ಇಟ್ಟು ಕೂಡ ಈಗ ನಮ್ಮ ತರೆ ಅಥವಾ ಇದು ಸತ್ಯ ಅಂತ ಅಂದ್ಕೊಂಡ್ರೆ ಅಕಸ್ಮಾತು ನೀವು ಹೇಳಿದಂಗೆ ಸತ್ಯ ಕೂಡ ಇದು ಇದನ್ನು ನಮ್ಮ ವಿ ನಮ್ಮ ವಿದ್ಯಾಭ್ಯಾಸದಲ್ಲಿ ಎಲ್ಲೂ ಇವು ಬಂದೇ ಇಲ್ವಲ್ಲ ಸರ್ ಯಾಕೆ ಸುಮ್ಮನೆ ಒಂದು ಕುತೂಹಲ ನನಗೆ ಇದು ಇಲ್ಲ ನಮ್ಮ ಒಂದು ನಮ್ಮ ಪ್ರಾಚೀನ ಸಂಸ್ಕೃತಿಯಲ್ಲಿ ಏನು ವೇದಗಳು ಅಂತ ಕರಿತೀವಿ ಅದರಲ್ಲಿ ಶುಕ್ಲ ಯಜುರ್ವೇದದಲ್ಲಿ ಇದರ ಉಲ್ಲೇಖ ಇದೆ ಕುಂಡಲಿನಿ ಯೋಗದ ಬಗ್ಗೆ ಅಂದರೆ ನಮ್ಮ ಪ್ರಾಚೀನ ಋಷಿಗಳು ಬರೆದಿಟ್ಟಿದ್ದಾರೆ ಆದರೆ ಸಿಲೆಬಸ್ಸಿಗೆ ಬರಲಿಲ್ಲ ಅಷ್ಟೇ ಸಿಲೆಬಸ್ಗೆ ಬರಲಿಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದರು ಬೇರೆ ಬೇರೆ ರೂಪಗಳಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದರು ಅದು ಗುರು ಪರಂಪರೆಯಲ್ಲಿ ಬಂತು ಗುರುಕುಲದ ಮೂಲಕ ಬಂತು ಆದರೆ ಈಗ ಮಾಡರ್ನ್ ಎಜುಕೇಷನ್ ಇಲ್ಲಿ ಬರಲಿಲ್ಲ ಆದರೆ ತಮಾಷೆ ಏನು ಅಂತಂದರೆ ಈ ಕುಂಡಲಿನಿ ಯೋಗ ಅತಿ ಹೆಚ್ಚು ಜನಪ್ರಿಯ ಆಗಿರ್ತಕ್ಕಂಥದ್ದು ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಅಲ್ಲಿ ಇದರ ಸಾಧಕರು ಜಾಸ್ತಿ ಇದ್ದಾರೆ ಆದರೆ ತವರು ಇಂಡಿಯಾ ಇಂಡಿಯಾ ಇಲ್ಲೇ ಹುಟ್ಟಿದ್ದು ನಮ್ಮ ಧರ್ಮದ್ದು ಅಪ್ಪಟ ಹಿಂದೂ ಧರ್ಮದ್ದು ಎಲ್ಲರೂ ಫಾಲೋ ಮಾಡಿದ್ರು ಅದು ನಮ್ಮ ಸಿಲೆಬಸ್ಗಳಲ್ಲಿ ಬರಲಿಲ್ಲ ಪಿ ಯು ಸಿ ಸೈನ್ಸ್ ಅಲ್ಲಿ ತನಕ ಮಾಡಿ ಆಮೇಲೆ ಆರ್ಟ್ಸ್ ತೊಗೊಂಡೆ ಅಲ್ಲಿವರೆಗೂ ಒಂದು ಸಲ ಕೂಡ ಈ ಕುಂಡಲಿನಿ ಶಬ್ದದ ಪ್ರಯೋಗ ಆಗಿದ್ದನ್ನು ನಾನು ನೋಡಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ಬರಬಹುದಾಗಿತ್ತಲ್ವಾ ಈ ಥರ ಇದೆ ಅಂತಾದರೂ ಹೇಳ್ಬೋದಾಗಿತ್ತು ಅದಕ್ಕೆ ತತ್ಸಮಾನವಾದ ಪದಗಳನ್ನು ಇನ್ವೆಂಟ್ ಮಾಡೋದರಲ್ಲಿ ನಾವು ಒಂದು ಎರಡನೇದು ವಿಜ್ಞಾನ ಅವತ್ತು ಕೂಡ ಕಣ್ಣಿಗೆ ಕಾಣುವುದನ್ನು ಮಾತ್ರ ನಂಬುವಂತಲೇ ಸಾರುತ್ತದೆ ಆದರೆ ಈ ಚಕ್ರಗಳು ಕಣ್ಣಿಗೆ ಕಾಣುವುದಿಲ್ಲ ಯಾಕಂದರೆ ಅವು ಈ ಭೌತಿಕ ದೇಹದಲ್ಲಿ ಲೊಕೇಟ್ ಆಗಿಲ್ಲ ಈ ಭೌತಿಕ ಶರೀರದ ನಂತರ ಇನ್ನೂ ಆರು ಶರೀರ ಇದೆ ಶರೀರಗಳು ಸಪ್ತ ಧಾತುಗಳು ಸಪ್ತ ಚಕ್ರಗಳು ಸಪ್ತ ಲೋಕಗಳು ಸಪ್ತ ವರ್ಣಗಳು ಸಪ್ತ ಸ್ವರಗಳು ಸಪ್ತ ಸಾಗರಗಳು ಸಪ್ತ ಖಂಡಗಳು ಈ ಸಪ್ತ ಅನ್ನೋದು ಇದೆಯಲ್ಲ ಅದು ಆಧ್ಯಾತ್ಮಿಕ ನಂಬರ್ ಅದು ಈ ಭೌತಿಕ ಶರೀರದ ನಂತರ ಸೂಕ್ಷ್ಮ ಶರೀರಗಳು ಬರ್ತವೆ ಕಾಸಲ್ ಬಾಡಿ ಆಸ್ಟ್ರಲ್ ಬಾಡಿ ಎಥರಿಕಲ್ ಬಾಡಿ ಕಾರ್ಮಿಕ್ ಬಾಡಿ ಸ್ಪಿರಿಚುವಲ್ ಬಾಡಿ ಸೋಲ್ ಬಾಡಿ ಹಿಂಗೆಲ್ಲ ಬರ್ತವೆ ಅದ್ರ ಬಗ್ಗೆ ನಮ್ಮ ಮಾಡರ್ನ್ ಸೈನ್ಸಲ್ಲಿ ಅಷ್ಟು ರಿಸರ್ಚ್ ಮಾಡಲಿಲ್ಲ ಹೆಚ್ಚಾಗಿ ಈ ಆರಿಕ್ ಫೀಲ್ಡಲ್ಲಿ ಬರ್ತವೆ ಅಂದರೆ ನಾನು ಏನು ಆರ ಅಂತ ಅಲ್ಲಿ ಬರ್ತವೆ ಬಟ್ ದೇರ್ ಆರ್ ಕನೆಕ್ಟೆಡ್ ವಿತ್ ದ ಫಿಸಿಕಲ್ ಬಾಡಿ ಓಕೆ ಸ್ವಿಚ್ ಅಲ್ಲಿರ್ತದೆ ಬಲ್ಬ್ ಎಲ್ಲಿರ್ತದೆ ಇಲ್ಲಿ ನಾವು ಸೌಂಡ್ ಮಾಡಿದ್ರೆ ಆರಿಕ್ ಫೀಲ್ಡ್ ಅಲ್ಲಿ ಚೇಂಜ್ ಆಗುತ್ತೆ ಈಗ ಈಗ ಮಾಡರ್ನ್ ಸೈನ್ಸ್ ಬಗ್ಗೆ ನೀವು ಹೇಳಿದ್ರಿ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಇದು ಜನಪ್ರಿಯ ಆಗಿದೆ ಅಂತ ಕೂಡ ತಾವು ಹೇಳ್ತಾ ಇದ್ರು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಮಾಡರ್ನ್ ಸೈನ್ಸ್ ಅಥವಾ ಮೆಡಿಕಲ್ ಸೈನ್ಸ್ ತುಂಬ ಇಂಪ್ರೂವ್ ಆಗಿದೆ ತುಂಬ ದೊಡ್ಡ ಮಟ್ಟಿಗೆ ಅದು ಬೆಳೆದಿದೆ ಸೊ ಅವರು ಇದನ್ನು ರಿಸರ್ಚ್ ಮಾಡಿದ್ದು ಹೇಳಿದ್ದು ರಿಸರ್ಚ್ ಮಾಡಲಿಲ್ಲ ಅಂತ ನಮಗೆ ಅದ್ರ ಅರಿವಿಲ್ಲ ಎಷ್ಟು ಮಾಡಿದ್ದಾರೆ ಅಂತ ಬೇಕಾದಷ್ಟು ಮಾಡಿದ್ದಾರೆ ಓಕೆ ಯಾರ ಮೇಲೆ ಮಾಡಿದ್ರು ಪರಮಾನ್ಸ್ ಯೋಗ್ರ ಮೇಲೆ ಮಾಡಿದ್ರು ಅವರು ಕ್ರಿಯಾ ಯೋಗ ಹೇಳ್ಕೊಟ್ರಲ್ಲ ಅದರ ರಿಸಲ್ಟ್ ಏನು ಎಂಡ್ ರಿಸಲ್ಟ್ ವಾಟ್ ಇಸ್ ಅಲ್ಟಿಮೇಟ್ ಔಟ್ಕಮ್ ಫ್ರಮ್ ಕ್ರಿಯಾಯೋಗ ಅಂದರೆ ಕುಂಡಲಿ ಜಾಗೃತಿ ಮಾಡಿದ್ರೆ ಅವರು ಬದುಕಿದ್ದಾಗ ಹೇಳಿದರು ನಾನು ಇಂಥ ದಿವಸ ದೇಹ ಬಿಡ್ತೀನಿ ಸಾಮಾನ್ಯವಾಗಿ ಎಲ್ಲರೂ ದೇಹ ಬಿಟ್ಟರೆ ಅದು ಕೊಳೀತದೆ ಶರೀರ ಕೆಲವು ತಾಸುಗಳ ನಂತರ ವಾಸನೆ ಬರ್ತದೆ ನಾನು ಶರೀರ ಇಪ್ಪತ್ತೊಂದು ದಿವಸ ಹಾಗೆ ಇಡಿ ಏನು ಪ್ರಿಸರ್ವೇಟಿವ್ಸ್ ಹಾಕಬೇಡಿ ಹಾಗೆ ಓಪನ್ ಆಗಿ ಇಟ್ಬಿಡಿ ಸುಮ್ಮನೆ ನನ್ನ ದೇಹದ ಹತ್ರ ಇರುವೆಗಳು ಬರೋದಿಲ್ಲ ಅದು ಕೊಳೆಯೋದಿಲ್ಲ ವಾಸನೆ ಬರೋದಿಲ್ಲ ನೀವು ಪರೀಕ್ಷೆ ಮಾಡಿ ಆವಾಗ ವಿಜ್ಞಾನಿಗಳು ಬಂದರು ಪರೀಕ್ಷೆ ಮಾಡಿದರು ಅಂದರೆ ಎಂಥ ಅದ್ಭುತವಾದ ವಿಜ್ಞಾನ ಇದು ಮೆಡಿಕಲ್ ಸೈನ್ಸಲ್ಲಿ ಇದು ಬರೋದೇ ಇಲ್ಲ ಇತ್ತು ಚಾಲೆಂಜ್ ಇತ್ತು ಹೌ ಇಟ್ ಈಸ್ ಪಾಸಿಬಲ್ ಅಂತ ಅವರೇ ತಲೆ ಕೆಟ್ಟಿಸ್ಕೊಂಡ್ರು ಅದು ಬುದ್ಧಿಸಮ್ಮಲ್ಲಿ ಕೂಡ ಇದೆ ನಾನೇ ನೋಡಿದ್ದೀನಿ ನಮ್ಮಲ್ಲಿ ಮುಂಡ್ಗೋ ಮುಂಡ್ಗೋಡು ಬೈಲುಕುಪ್ಪೆ ಇಲ್ಲೆಲ್ಲ ಮಾಂಕ್ಸ್ ಇದ್ದಾರೆ ಅವರು ಕೂಡ ಸಿ ಇಫ್ ನಾಟ್ ಏನು ಬೀಜ ಮಂತ್ರಗಳು ಹೇಳದೇ ಇದ್ರು ಕೂಡ ಅವರು ಶ್ವಾಸದ ಮೇಲೆ ಧ್ಯಾಸ ಅದರಿಂದ ದ್ಯಾ ಜಾಗೃತಿ ಆಗ್ತದೆ ಸೊ ಅದನ್ನು ಮಾಡಿ ಕೂಡ ಹಾಗೆ ಏನು ಆ ಸ್ಥಿತಿಯನ್ನು ತಲುಪಿದವರು ಇದ್ದಾರೆ ಹೃದಯ ಬಡಿತವನ್ನು ನಿಲ್ಲಿಸಿದರು ಯಾರು ಸ್ವಾಮಿ ರಾಮ ಸಾಧನೆ ಅಲ್ವೇ ಅಮೆರಿಕದಿಂದ ಇಪ್ಪತ್ತು ಜನ ವಿಜ್ಞಾನಿಗಳು ಬಂದು ಅವರು ಟೆಸ್ಟ್ ಮಾಡಿದರು ಪಲ್ಸ್ ಚೇಂಜ್ ಮಾಡಿದ್ರು ಈ ಕೈಯಲ್ಲಿ ಬೇರೆ ಪಲ್ಸು ಈ ಕೈಯಲ್ಲಿ ಬೇರೆ ಪಲ್ಸು ಬಾಡಿ ಟೆಂಪ್ರೇಚರ್ ನಿಮಗೆ ಎಷ್ಟು ಬೇಕು ಬಾಡಿ ಟೆಂಪ್ರೇಚರು ಹಾಗೆ ಅಂದರೆ ಅವ್ರ ಇಚ್ಛಾಶಕ್ತಿಯಿಂದ ಅದನ್ನು ಮಾಡೋದು ಅದ್ಭುತಗಳಲ್ಲವೇ ಅಂದರೆ ಈ ಒಂದು ಈ ಕುಂಡಲಿನಿ ಶಕ್ತಿಯನ್ನು ಬೇರೆ ಬೇರೆ ಹೆಸರುಗಳಲ್ಲಿ ಹೇಳ್ತಾರೆ ಅದು ಜಾಗೃತಿ ಆದಮೇಲೆ ಬೇರೆ ಬೇರೆ ರೂಪಕ್ಕೆ ಬರ್ತದ್ದು ಅಲ್ಟಿಮೇಟ್ ಏನು ಅಂದರೆ ಜನ ಜನಸಾಮಾನ್ಯ ಮಾಡಕ್ಕೆ ಸಾಧ್ಯ ಅಂತ ಹೇಳಿದ್ರೆ ಮತ್ತು ಇದರ ಸಾಧಕ ಬಾಧಕಗಳ ಬಗ್ಗೆ ಕೂಡ ತಾವು ಹೇಳ್ತಾ ಇದ್ದರೆ ಇದಕ್ಕೊಂದು ಸಾಧಕ ಬಾಧಕಗಳು ದಾರಿನಲ್ಲಿ ಹೋಗಬೇಕಾದ್ರೆ ಇದೆ ಅಂತ ಏನು ಸಾಧಕ ಬಾಧಕಗಳಿದೆ ಇದರಲ್ಲಿ ಸಿ ಯಾರು ಸ್ವಲ್ಪ ತುಂಬ ಡಿಪ್ರೆಷನ್ನಲ್ಲಿರ್ತಾರೆ ಇನ್ಸೋಮ್ನಿ ಇರ್ತದೆ ಸ್ಕಿಝೋಫಿನಿಕ್ ಇರ್ತಾರೆ ಆ ಸ್ಕಿಸೋಫಿನಿಕ್ ಅವರಂತೂ ಇದರಲ್ಲಿ ಮುಟ್ಲೇಬಾರದು ಆಮೇಲೆ ಯುಕ್ತ ವಯಸ್ಸಲ್ಲದವ್ರು ಇರ್ತಾರೆ ಆಮೇಲೆ ಪ್ರಗ್ನೆಂಟ್ ಇರೋರಿರ್ತಾರೆ ಹರ್ನಿಯಾ ಆಪರೇಷನ್ ಆಗಿರೋರು ಇರ್ತಾರೆ ಹಾರ್ಟ್ ಆಪ್ರೇಷನ್ ಆಗಿರ್ತಾರೆ ಸರ್ಜರಿಗಳು ಅವರೆಲ್ಲ ಇದನ್ನು ಮಾಡೋಕ್ಕಾಗಲ್ಲ ಯಾಕಂದರೆ ಇದರಲ್ಲಿ ಒಂದು ಸ್ವಲ್ಪ ಫೋರ್ಸ್ ಆಗ್ತೀವಿ ನಾವು ಈ ಪ್ರೊಸೆಸಲ್ಲಿ ಸ್ವಲ್ಪ ಫೋರ್ಸ್ ಇದೆ ಸೊ ಆ ಫೋರ್ಸಲ್ಲಿ ಅದೇನು ಎನರ್ಜಿ ರೈಸ್ ಆಗುತ್ತೆ ಅದನ್ನು ಅವ್ರು ತಡ್ಕೊಳ್ಳೋಕ್ಕಾಗಲ್ಲ ಸೊ ಇವರೆಲ್ಲ ಮಾಡೋಕ್ಕಾಗೋದಿಲ್ಲ ಸ್ವಸ್ಥ ಇರಬೇಕು ಆಮೇಲೆ ಎಂಟಿಟೀಸು ಪ್ಯಾರಾಸೈಡ್ಸು ಆಪರೇಟ್ ಆಗ್ತಿರ್ತದೆ ಸೈಕಿ ಬಾಡಿಯಲ್ಲಿ ಒಂದಷ್ಟು ಪ್ರೇತ ಶಕ್ತಿಗಳು ಸೇರಿಕೊಂಡಿರ್ತವೆ ಅವರೇ ಬಿಟ್ಕೊಂಡಿರ್ತಾರೆ ತಲೆಗಳ ಬಿಟ್ಕೊಂಡಿರ್ತಾರೆ ಅವ್ರಿಗೂ ಜಾಗೃತಿ ಆಗೋ ಬದಲು ಇನ್ನೇನು ಆಗ್ತದೆ ಆಮೇಲೆ ನಾಡಿ ಶುದ್ಧಿ ಮಾಡಿದೆ ಮಡಗೆ ಇಲ್ಲ ಸೊ ನಾ ಪಿಂಗಳ ಸುಷಿಮ್ನ ಅಂತ ಮೂರಿದೆ ಅದು ಸರಿಯಾಗಿ ಸಿದ್ಧಿ ಮಾಡಿಕೊಂಡು ಈಗ ನೀವು ಬೇಕಾದ್ರೂ ಟೆಸ್ಟ್ ಮಾಡಿ ನೀವು ಯಾವ ಕಡೆ ಇದ್ದೀರಿ ಅಂತ ನಿಮಗೆ ಗೊತ್ತಾಗ್ತದೆ ಯಾವ ಯಾವ ಕಡೆ ಇದ್ದೀರಿ ಅಂತ ಇನ್ನಲ್ಲಿದ್ದರೆ ಯಾಂಗಲ್ಲಿದ್ದಾರೆ ಶಿವನಲ್ಲಿದ್ದರೆ ಶಕ್ತಿಯಲ್ಲಿ ಇದ್ರೆ ಗೊತ್ತಾಗ್ತದೆ ಎರಡು ಸಮವಾಗಿರೋದಿಲ್ಲ ಒಂದು ಫ್ರೀ ಇದೆ ಇದು ಒಂದು ಫ್ರೀ ಇದೆ ಫ್ರೀ ಇಲ್ಲ ಡಲ್ ಇದೆ ತೊಂಬತ್ತು ನಿಮಿಷಕ್ಕೆ ಬಿಟ್ಟು ಟೆಸ್ಟ್ ಮಾಡಿ ಆ ಡಲ್ ಇರೋದು ಫ್ರೀ ಆಗ್ತದೆ ಫ್ರೀ ಇರೋದು ಡಲ್ ಆಗ್ತದೆ ದಿಸ್ ಇಸ್ ಕಾಲ್ಡ್ ಶಿಫ್ಟ್ ಆಫ್ ಕಾನ್ಷಿಯಸ್ನೆಸ್ ಅಂತ ಹೇಳ್ತೀವಿ ನಾವು ಶರೀರದ ಪ್ರಜ್ಞೆ ಸಮಾನಿಗೂ ಊರ್ಧುಮುಖವಾಗಿ ಅರಿಬೇಕು ಆದರೆ ಮನುಷ್ಯ ರೂಪಕ್ಕೆ ಬಂದ ಮೇಲೆ ಅದು ಅಡ್ಡಡ್ಡ ಅರಿತದೆ ಇದನ್ನೇ ಅಡ್ನಾಡಿ ಅಂತ ಹೇಳೋದು ಅಡ್ನಾಡಿ ಅಂದರೆ ಬೇರೆ ಏನೂ ಅಲ್ಲ ವಿರುದ್ಧ ಪ್ರಜ್ಞೆಯವನು ಅಂತ ಓಕೆ ಅಂದರೆ ಎಚ್ಚರವಾಗಿರಬೇಕಾದ ಜಾಗದಲ್ಲಿ ನಿದ್ರೆ ಮಾಡುವವನು ನಿದ್ರೆ ಮಾಡಬೇಕಾದ ಸಮಯದಲ್ಲಿ ಎಚ್ಚರವಾಗಿರುವವನ್ನ ಅಡ್ನಾಡಿ ಅಂತ ಹೇಳೋದು ಅಂದರೆ ನಾಡಿ ಬದಲಾಗಿದೆ ಅವನು ಇದು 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 ಈಗ ನೀವೇನು ಹೇಳಿದ್ರಲ್ಲ ಇದು ಎಲ್ಲ ಎಲ್ಲ ವ್ಯಕ್ತಿಗಳು ಎಲ್ಲ ವ್ಯಕ್ತಿಗಳು ಎಲ್ಲ ವಯಸ್ಸಿನವ್ರಿಗೂ ಎಲ್ಲಾ ವಯಸ್ಸಿನವ್ರಿಗೂ ಇರುತ್ತೆ ಎಲ್ಲ ವಯಸ್ಸಿನವ್ರಿಗೂ ಇರುತ್ತೆ ಮಕ್ಕಳಿಗೂ ಈ ತರ ಇರುತ್ತೆ ಮಕ್ಕಳಿಗೆ ಇರ್ತದೆ ಮಕ್ಕಳದ್ದು ಕನ್ಸಿಡರ್ ಬಲ್ಲ ಓಕೆ ನಾನು ಯಾಕೆ ಕೇಳಿದೆ ಅಂದ್ರೆ ನಾನು ಒಂದು ಹದಿಮೂರು ಹದಿನಾಲ್ಕು ವರ್ಷ ಇದ್ದಾಗ ನನಗೆ ಇದು ನಾನು ಗಮನಿಸ್ದೆ ನನಗೆ ಒಂದು ಒಂದು ಈ ಥರ ಆಗ್ತದೆ ಅಂತ ಹೇಳಿ ನಾನು ಡಾಕ್ಟ್ರ್ ಹತ್ರ ಹೋದೆ ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಏನೋ ಏನಿಲ್ಲ ಏನೋ ಅವ್ರಿಗೆ ಅದನ್ನ ಕ್ಲಾರಿಫೈ ಮಾಡಲಿಲ್ಲ ಅಂದ್ರೆ ಹದಿನಾರು ಹದಿನೇಳು ಹದಿಮೂರು ಹದಿನಾಲ್ಕು ವರ್ಷ ಇದ್ದಾಗ ಅಂದರೆ ನನಗಿದು ಸಹಜ ಅನ್ನೋದೇ ಗೊತ್ತಿಲ್ಲ ನಮ್ಮ ಯಾರಿಗೂ ಗೊತ್ತಿಲ್ಲ ಇದು ಒಂದು ಡಿಸೀಸ್ ಅನ್ಕೊಂಡ್ಬಿಟ್ಟಿದ್ದೆ ನಾನು ಅಂದರೆ ಒಂದು ಕಡೆ ಓಪನ್ ಒಂದು ಕಡೆ ಕ್ಲೋಸ್ ಇದ್ದರೆ ಇದೇನೋ ಡಿಸಾರ್ಡರ್ ಅನ್ಕೊಂಡ್ಬಿಟ್ಟಿದ್ದೆ ಬಟ್ ಆಮೇಲೆ ಸಾಮಾನ್ಯವಾಗಿ ನೆಗಡಿ ಆದಾಗ ಮುಖ ಕಟ್ಟುತ್ತೆ ಒಂದೊಮ್ಮೆ ನೆಗಡಿ ಆಗಿದೆ ಇದ್ದಾಗ ಈಗ ನಾನು ವೀಕ್ಷಕ ನೇರವಾಗಿ ಹೇಳ್ತಾ ಇದ್ದೇನೆ ಅವರಿಷ್ಟೇ ಮಾಡಲಿ ಬಲ ಮೂಗಿನ ಹೊಳ್ಳೆಯಲ್ಲಿ ಮುಚ್ಚೋದು ಎಡಗಡೆಯಿಂದ ಮೂರು ಸಾರಿ ಉಸಿರಾಟ ಮಾಡೋದು ಅದರ ಲಯ ಹೇಗಿದೆ ಅದು ಈಸಿಯಾಗಿದೆಯಾ ಅಥವಾ ಮಂದವಾಗಿದೆಯಾ ತಿಳ್ಕೊಳ್ಳೋದು ಮೂರು ಸಾರಿ ಆದಮೇಲೆ ಎಡಮೋಗಿನ ಹೊಳ್ಳೆ ಮುಚ್ಚೋದು ಬಲಗಡೆಯಿಂದ ಉಸಿರಾಟ ಮಾಡೋದು ಸೊ ಅದಕ್ಕೂ ಅದಕ್ಕಿರ್ತಕ್ಕಂಥ ವ್ಯತ್ಯಾಸ ಏನಂತ ಅವರೇ ನೋಡ್ಬೋದು ಆದರೆ ಅಪರೂಪ ಕೆಲವರಲ್ಲಿ ಎರಡರಲ್ಲಿ ಈಕ್ವಲ್ ಆಗಿ ಆಗಿರ್ತದೆ ಯಾಕಂದರೆ ಆ ಸಮಯದಲ್ಲಿ ನಮ್ಮ ಪ್ರಜ್ಞೆ ನಾಡೆಯಲ್ಲಿ ಹರಿತಿರ್ತದೆ ಆವಾಗಲೇ ಮಾಡಬೇಕು ನಾವು ಅದು ಶಿಶುನಾಳ ಶರೀಪ ಅಂತ ಹೇಳಿದ್ರಲ್ಲ ಶಿಶುನಾಳ ಶರೀಪ ಅಂತಂದರೆ ಶಿಶುನಾಳ ಅಂತಂದರೆ ಶುಶುಮ್ನ ನಾಡಿಗೆ ಅವರು ಸೂಕ್ಷ್ಮವಾಗಿ ಶಿಶುನಾಳ ಅಂತ ಹೇಳಿದ್ರು ಶಿಶುನಾಳ ಅಂದರೆ ಇನ್ಫೆಂಟ್ ವೆಯನ್ ಅಂತ ನಮ್ಮ ಸೂಕ್ಷ್ಮ ಶರೀರದಲ್ಲಿ ಎಪ್ಪತ್ತೆರಡು ಸಾವಿರ ಪ್ರಾಣನಾಡಿಗಳೇನಿದೆ ಆ ಎಪ್ಪತ್ತೆರಡು ಪ್ರಾಣನಾಡಿಗಳಲ್ಲಿ ಅತ್ಯಂತ ಸಣ್ಣ ಪ್ರಾಣನಾಡಿ ಯಾವುದು ಅಂದರೆ ಸುಷುಮನನಾಳ ಅದು ಶಿಶುನಾಳ ಅಂತ ಹೇಳಿದ್ರು ಶಿಶುನಾಳ ದೀಪನಾ ಅಂದರೆ ನೀನು ಅದರ ಸಂಚಾರ ನೀನು ಶ್ರೀಮಂತ ಆಗ್ತೀಯಾ ಶರೀಪ ಅಂದರೆ ಶ್ರೀಮಂತ ಆಗ್ತೀಯ ಶ್ರೀಮಂತ ಆಗ್ತಿ ಅಂತ ಸೊ ಅದು ಓಕೆ ಸೊ ಹಾಗೆ ಯಾವ ನಾಡಿಯಲ್ಲಿ ಸಾಧನೆ ಮಾಡಬೇಕು ಅನ್ನೋದು ಅದೊಂದು ಸೈನ್ಸ್ ಆಫ್ ನಾಡಿಸ್ ಇದೆ ಅವೆಲ್ಲ ಈ ಮನೆಗೆ ವೈರಿಂಗ್ ಮಾಡಿದ್ರೆ ಅಲ್ಲೆಲ್ಲಿ ಜಂಕ್ಷನ್ ಬಾಕ್ಸ್ ಬಿಡ್ತಾರೆ ನಾಲ್ಕು ಡೈರೆಕ್ಷನ್ ಬಂದು ಅಲ್ಲಿ ಸೇರ್ತವೆ ಹಾಗೆ ಒಂದೊಂದು ಚಕ್ರಕ್ಕೆ ಇಂತಿಷ್ಟು ಸಾವಿರ ನಾಡಿಗಳಂತ ಕನೆಕ್ಟ್ ಆಗ್ತವೆ ಅತಿ ಹೆಚ್ಚು ನಾಡಿಗಳು ಕನೆಕ್ಟ್ ಆಗೋದು ನಾಭಿ ಚಕ್ರ ಮತ್ತು ಹೃದಯ ಓಕೆ ನಾಭಿ ಚಕ್ರ ಹೃದಯ ಚಕ್ರ ಹೃದಯ ಚಕ್ರಕ್ಕೆ ಜಾಸ್ತಿ ಆಗ್ತವೆ ಓಕೆ ಇವುಗಳನ್ನು ಪ್ಯಾರಾಸಿಂಫೆಟಿಕ್ ನರ್ವಸ್ ಅಂತ ಕೂಡ ಹೇಳ್ಬೋದು ಭಾವ ಪ್ರಸರಣ ನರಗಳು ಪ್ರಾಣ ಪ್ರಸರಣ ನರಗಳು ಈಗ ಎಮ್ ಬಿ ಬಿ ಎಸ್ ಓದೋರು ಇದ್ರ ಬಗ್ಗೆ ಏನಾದರೂ ಅರ್ಥ ತಿಳಿ ಅವ್ರಿಗೆ ಅರ್ಥ ಅಂದರೆ ಮೆಡಿಕಲ್ ಓದೋರಿಗೆ ಇದು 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 ಬರುತ್ತಾ ಅವರಿಗೆ ಡಕ್ಲಸ್ ಗ್ಲ್ಯಾಂಡ್ಸ್ ಬಗ್ಗೆ ಖಂಡಿತ ಬರ್ತದೆ ಓಕೆ ಏನು ಎಂಡೋಕ್ರೈನ್ ಸಿಸ್ಟಮ್ ಅಂತ ಹೇಳ್ತೇನು ಎಂಡೋಕ್ರೈನಾಲಜಿಸ್ಟ್ಸ್ ಇರ್ತಾರೆ ಅವರಿಗೆ ಈ ನಿರ್ನಾಳ ಗ್ರಂಥಿಗಳ ಬಗ್ಗೆ ಅವ್ರಿಗೆ ಪಾಠ ಇರ್ತದೆ ಅಂದರೆ ಯಾವ್ಯಾವ ರಸ ಜಾಸ್ತಿ ಆದರೆ ಏನಾಗುತ್ತೆ ಈಗ ಪಿತ್ತರಸ ಅಡ್ರಿನಲ್ ಸೆಕ್ರೇಷನ್ ಮನುಷ್ಯನಿಗೆ ಜಾಸ್ತಿ ಆದರೆ ಕೋಪ ಬರ್ತದೆ ಕಮ್ಮಿ ಆದರೆ ಅವನು ಮಂಕೋ ಮಂಕಾಗ್ತಾನೆ ಅವನು ಅದೇ ಥರ ಒಳಗಡೆ ಆ್ಯಸಿಡ್ಸ್ ಇದೆ ಈ ಪ್ರಾಂಕ್ರಿಯಸಿಂದ ಇಂದ ಇನ್ಸುಲಿನ್ ಪ್ರೊಡ್ಯೂಸ್ ಆಗಬೇಕು ಕೆಲವು ಸಾರಿ ಪ್ರೊಡ್ಯೂಸ್ ಆಗೋದಿಲ್ಲ ಜಾಸ್ತಿ ಪ್ರೊಡ್ಯೂಸ್ ಆದರೆ ಹಸಿವಾಗ್ತದೆ ಹ್ಞೂ ಜೀರ್ಣ ಆಗೋದಿಲ್ಲ ಅಗ್ನಿಮಂದಿ ಆಗ್ತದೆ ಅಂದರೆ ಒಂದೊಂದು ಗ್ರಂಥಿಗಳಿಂದ ಅದನ್ನು ಗ್ಲ್ಯಾಂಡ್ಸ್ ಅಂತ ಹೇಳ್ತೀವಿ ನಾವು ಟಕ್ಲಸ್ ಗ್ಲ್ಯಾಂಡ್ಸ್ ಅಂತ ಅದನ್ನು ಹಿಂದಿನ ಭಾಷೆಯಲ್ಲಿ ಕುಂಡ ಅಂತಂದರು ಕುಂಡಗಳವು ಅವೆಲ್ಲ ಚಕ್ರ ಕನೆಕ್ಟ್ ಆಗಿರ್ತವೆ ಆ ಚಕ್ರ ಆ್ಯಕ್ಟಿವೇಶನ್ ಮಾಡೋದ್ರಿಂದ ಇಲ್ಲೇನು ಲೋಪದೋಷ ಇದೆಯೋ ಅದೆಲ್ಲ ಸರಿ ಹೋಗ್ತದೆ ಆ ಸಕ್ರೀಷನ್ ಅಂತ ಏನು ಹೇಳ್ತೀವಿ ಸ್ರವಿಸುವಿಕೆ ಆ ಗ್ರಂಥಿಗಳಿಂದ ರಸಗಳ ಸ್ರವಿಸುವಿಕೆ ಸರಿ ಆಗ್ತದೆ ಹಾಗಾಗಿ ಅವನು ಆರೋಗ್ಯವಂತ ಆಗ್ತಾನೆ ಏನೂ ಬರಲಿಲ್ಲ ಅಂತಂದರೆ ಆರೋಗ್ಯದಲ್ಲಿ ವೃದ್ಧಿ ಆಗ್ತದೆ ಇಷ್ಟಾದ್ರೂ ಸಾಕಲ್ವೇ ಜನಸಾಮಾನ್ಯರಿಗೆ ಅವನ ಆಯುರ ಆರ ಆಯುರ ಆರೋಗ್ಯ ವೃದ್ಧಿ ಆಗ್ತದೆ ಅದಾದಮೇಲೆ ಅವನು ಬೆಳಗ್ಗೆಯಿಂದ ಸಂಜೆವರೆಗೂ ಅವನಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅಷ್ಟು ಸ್ಪಿರಿಚುವಲ್ ಎನರ್ಜಿ ಬ್ಯಾಕಪ್ ಬಂದುಬಿಡ್ತದೆ ಆಟೋಮೆಟಿಕ್ಕಾಗಿ ಇಂತಿಷ್ಟು ಸಾರಿ ಇಂತ ಈ ಥರ ಕ್ರಮದಲ್ಲಿ ಅವನು ಪಠನೆ ಮಾಡಿದ್ರೆ ಅದನ್ನು ಉಚ್ಚರಿಸಿದರೆ ಅದಕ್ಕೆ ಮಾರ್ಗದರ್ಶನ ಬೇಕೇ ಬೇಕು ಓಕೆ ತುಂಬ ಜನ ಏನು ಮಾಡ್ತಾರೆ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಚಕ್ರಗಳ ಬಗ್ಗೆ ಇನ್ವೆಂಟ್ ಮಾಡ್ತಾರೆ ಅಲ್ಲೇನೋ ಒಂದು ಸೌಂಡ್ಸ್ ಕೊಟ್ಟಿರ್ತಾರೆ ಹಾಂ ಅದನ್ನು ಮಾಡಕ್ಕೆ ಹೋಗಿ ಪಜೀತಿ ತಂದ್ಕೊಂಡು ಮತ್ತೆ ನಂತರ ಬಂದವರು ಇದ್ದಾರೆ ಅಮೇರಿಕದಿಂದ ಬಂದಿದ್ದಾರೆ ಪಜೀತಿ ಮಾಡ್ಕೊಂಡು ಇದು ರಾಕೆಟ್ ಸೈನ್ಸ್ ಇದು ಅದು ನೇರಿಗೆ ಹೋಗ್ಬೇಕು ಅದು ಹೋಗಿ ಆ ಶಿವನನ್ನ ಪಾರ್ವತಿ ಮುಟ್ಟಬೇಕು ಅದೇ ಸಂಕೇತ ಅರ್ಧನಹಾರೀಶ್ವರ ಸಂಕೇತ ಮೆಡಿಕಲ್ ಸೈನ್ಸ್ ಅಲ್ಲಿ ಇದೆಯಲ್ಲ ಮ್ಯಾಸ್ಕಿ ಫೆಮಿನೈನ್ ಅಂತಾರೆ ಅವರು ನಾವು ಶಿವ ಶಕ್ತಿ ಅಂತ ಹೇಳ್ತೀವಿ ಗಂಡು ಹೆಣ್ಣು ಅಂತ ಮ್ಯಾಸ್ಕಿ ಲೈನ್ ಅಂದ್ರೆ ಆ ಗಂಡು ಗಂಡಿನ ಒಂದು ಶಕ್ತಿ ಫೆಮಿನೈನ್ ಅಂದರೆ ಹೆಂಡ್ತನ ಅಂದರೆ ಗಂಡ ಗಂಡಲ್ಲಿ ಫೆಮಿನೈನು ಇದೆ ಮ್ಯಾಸ್ಕ್ಯುಲೈನ್ ಇದೆ ಆದರೆ ಮ್ಯಾಸ್ಕ್ಯುಲೈನ್ ಡಾಮಿನೇಷನ್ಸ್ ಹೆಣ್ಣಲ್ಲಿ ಫೆಮಿನೈನು ಮ್ಯಾಸ್ಕ್ಯುಲೈನ್ ಇದೆ ಆದರೆ ಫೆಮಿನೈನ್ ಎನರ್ಜಿ ಜಾಸ್ತಿ ಇರ್ತದೆ ಒಂದೊಮ್ಮೆ ಹೆಣ್ಣಲ್ಲಿ ಮ್ಯಾಸ್ಕ್ಯುಲೈನ್ ಎನರ್ಜಿ ಜಾಸ್ತಿ ಆದರೆ ಅವಳನ್ನ ಗಂಡು ಬೀರಿ ಅಂತೀವಿ ಎಲ್ಲ ಗಂಡಸಿನ ಕೆಲಸಗಳೇ ಮಾಡ್ತಿರ್ತಾರೆ ಟ್ರ್ಯಾಕ್ಟ್ರ್ ಉಳೋದು ಟ್ರ್ಯಾಕ್ಟ್ರ್ ಹೊಡೆಯೋದು ಹೊಲ ಉಳೋದು ಆಮೇಲೆ ಗ ಗಂಡಿನ ಥರೇ ಅದೇ ಮೆನ್ನಲ್ಲಿ ಮೆಸೇಜ್ ಇದು ಫೆಮಿನೈನ್ ಎನರ್ಜಿ ಜಾಸ್ತಿ ಆದರೆ ಅವನು ಅಡುಗೆ ಮಾಡೋದು ನೀರು ತಂದು ಕೊಡೋದು ಹೆಣ್ಮಕ್ಳ ಜೊತೆಲಿ ಇರ್ತಾನೆ ಪೆಕ್ಟ್ ಅಂತ ಹೇಳ್ತೀವಲ್ಲ ಇಸ್ ಇಟ್ಸ್ ಬಿಕಾಸ್ ಆಫ್ ಎನರ್ಜಿ ಇಂಬ್ಯಾಲೆನ್ಸ್ ಅದು ಈಕ್ವಲ್ ಆಗಿರಬೇಕು ಈಕ್ವಲ್ ಆಗಿರಬೇಕು ಅಂತಲೇ ಆ ಒಂದು ಪರಿಕಲ್ಪನೆ ಅರ್ಧ ನಾರಿ ಅರ್ಧ ಈಶ್ವರ ಅರ್ಧನಾರೀಶ್ವರ ಹಾ ಶಿವನ ನಾವು ಆ ಥರ ಅರ್ಧನಾರೀಶ್ವರ ರೂಪದಲ್ಲಿ ನೋಡ್ತೀವಿ ಶಿವ ಶಿವ ಒಂದು ಕಡೆ ಮತ್ತು ಪಾರ್ವತಿ ಒಂದು ಕಡೆ ಕರೆಕ್ಟ್ ಅಲ್ವಾ ಅದನ್ನು ನಾವು ಶುದ್ಧ ರಕ್ತ ಅಶುದ್ಧ ರಕ್ತ ಅಂತ ನಾವು ಇಟ್ಕೊಳ್ಳೋಣ ಮೆಡಿಕಲಿ ಶುದ್ಧ ರಕ್ತ ಎಡಗಡೆ ಪ್ರವಹಿಸ್ತದೆ ಅಶುದ್ಧ ರಕ್ತ ಬಲಗಡೆ ಪ್ರವೇಶಿಸ್ತದೆ ತಿಂಗಳಿಗೊಮ್ಮೆ ಅಶುದ್ಧ ಆಗೋದು ಯಾರು ಗಂಡು ಹೆಣ್ಣು ಹೆಣ್ಣು ಅದಕ್ಕೆ ಶರೀರದ ಬಲಭಾಗ ಪಾರ್ವತಿ ಶರೀರದ ಎಡಭಾಗ ಶಿವ ಅದೇ ಮಿದುಳಿಗೆ ಬಂದಾಗ ಮಿದುಳಿನ ಬಲಭಾಗ ಶಿವ ಮತ್ತು ಎಡಭಾಗ ಪಾರ್ವತಿ ಯಾಕಂದ್ರೆ ಈ ಮೆದುಳು ಈ ಶರೀರವನ್ನು ನಿಯಂತ್ರಣ ಮಾಡ್ತದೆ ಈ ಮೆದುಳು ಈ ಶರೀರವನ್ನು ನಿಯಂತ್ರಣ ಮಾಡ್ತದೆ ಆ ಪ್ಯಾರಲಿಸ್ ಆದಾಗ ಗೊತ್ತಾಗ್ತದೆ ನಮಗೆ ಕರೆಕ್ಟ್ ಅಲ್ವಾ ಕ್ರಾಸ್ ನೋಡಿ ಎಂತ ಸೋಜಿಗ ಇದನ್ನ ನಮ್ಮ ಹಿಂದಿನವರು ಅವ್ರು ಎಷ್ಟು ದೊಡ್ಡ ವಿಜ್ಞಾನಿಗಳಾಗಿದ್ರು ಅಂತಂದ್ರೆ ಒಂದು ಕಾಲ್ಪನಿಕವಾಗಿ ಹೇಳೋ ಪ್ರಯತ್ನ ಮಾಡಿದ್ರು ಅದನ್ನು ವೈಜ್ಞಾನಿಕವಾಗಿ ಕನ್ವರ್ಟ್ ಮಾಡುವ ಒಂದು ರಿಸರ್ಚ್ ನಮ್ಮಲ್ಲಿ ನಡೀಲಿಲ್ಲ ಅಂದರೆ ಶಾಲೆಗಳಲ್ಲಿ ಅಡ್ಯಾಪ್ಟ್ ಮಾಡ್ಕೊಳ್ಬೇಕಂತ ಸಬ್ಜೆಕ್ಟೇ ಇದು ಯಾಕಂದರೆ ನಮ್ಮ ಆರೋಗ್ಯವನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಯಾವುದು ಅಂತಂದ್ರೆ ಫ್ಯಾಕ್ಟರ್ಸು ನಿರ್ನಾಳ ಗ್ರಂಥಿಗಳ ಡಕ್ಲಸ್ ಗ್ಲ್ಯಾಂಡ್ಸೇ ಆ ಡಕ್ಲಸ್ ಗ್ಲ್ಯಾಂಡ್ಸ್ ಮೇಲೆ ನಾವು ವರ್ಕ್ ಮಾಡ್ತಿರೋದು ಕುಡಲಿನ ಜಾಗೃತಿಯಲ್ಲಿ ಸಪ್ತ ಚಕ್ರಗಳನ್ನು ನಾವು ಆ್ಯಕ್ಟಿವೇಷನ್ ಮಾಡಿದ್ರೆ ಅದಕ್ಕೆ ಕನೆಕ್ಟ್ ಆದಂಥ ಗ್ರಂಥಿಗಳ ಸ್ರವಿಸುವಿಕೆ ರೆಗ್ಯುಲೇಟ್ ಆಗುತ್ತೆ ಈಗ ಥೈರಾಯ್ಡ್ ಸಕ್ರೀಷನ್ ಜಾಸ್ತಿ ಆದರೆ ಏನಾಗುತ್ತೆ ಬಾಡಿ ದಪ್ಪ ಆಗುತ್ತೆ ಸಕ್ರೀಷನ್ ಕಮ್ಮಿ ಆದರೆ ಏನಾಗುತ್ತೆ ಸಣ್ಣ ಆಗ್ತದೆ ಎಷ್ಟು ತಿಂದರೂ ಹಾಗೆ ಇರ್ತಾನೆ ಯಾವಾಗ ಅವನು ಇದರ ಮೇಲೆ ವರ್ಕ್ ಮಾಡ್ತಾನೋ ಸೌಂಡ್ ಪೆನಿಟ್ರೇಷನ್ ಮಾಡ್ತಾನೋ ಅಲ್ಲಿ ಏನು ಸಮಸ್ಯೆ ಇದೆ ಅದು ಹೀಲ್ ಆಗುತ್ತೆ ಅವನಿಗೆ ಫಸ್ಟ್ ಅಡ್ವಾಂಟೇಜ್ ಏನಂತಂದರೆ ಅವನು ಯು ವಿಲ್ ಬಿ ಹೆಲ್ದಿ ದಟ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಅಲ್ವಾ ಹೆಲ್ತಿಗೆ ಇನ್ನೂ ಆರೋಗ್ಯ ಭಾಗ್ಯ ಬಟ್ ಇದು ನೀವು ಹೇಳ್ದಂಗೆ ಎಲ್ಲರೂ ಮಾಡೋಕ್ಕಾಗತ್ತೆ ಅಂತದ್ದು ಹೇಳಿದ್ರಿ ಆದರೆ ಮಲ್ಲಿ ಕೆಲವ್ರಿಗೆ ಯಾರು ಮಾಡೋಕ್ಕಾಗಲ್ಲ ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ವಿ ಕೂಡ ಆದರೆ ಈ ಅಂದರೆ

ಆಗಿಲ್ಲ ಮತ್ತು ಇದು ಯಾಕೆ ನಮ್ಗೆ ರೀಚ್ ಆಗಿಲ್ಲ ಅಂದರೆ ಇದು ಇದು ಆಮೇಲೆ ನಾನು ತಿಳ್ಕೊಂಡಂಗೆ ನಾವು ಪ್ರಾಣಾಯಾಮ ಮಾಡ್ತೀವಿ ನಾವು ಯೋಗ ಮಾಡ್ತೀವಿ ಎಲ್ಲವೂ ಮಾಡ್ತೀವಿ ಆದರೆ ಕುಂಡಲಿನಿ ಅಂತಂದರೆ ನಮಗೆ ನಮಗೆ ಮೀರಿದ್ದು ಅನ್ನೋದೊಂದು ಭಾವನೆ ಕ್ರಿಯೇಟ್ ಆಗಿದೆ ಯಾಕೆ ಕಾರಣ ಇಷ್ಟೇ ಅದರ ಬಗ್ಗೆ ಸರಿಯಾಗಿ ಮಾರ್ಗದರ್ಶನ ಮಾಡುವವರು ಕೊರತೆ ಅಪಪ್ರಚಾರಗಳು ಅಪನಂಬಿಕೆಗಳು ಅದೇನೋ ಅದು ಮಾಡಿದ್ರೆ ಹಂಗಾಗ್ತದೆ ಹಿಂಗಾಗ್ತದೆ ಅಂತ ಭಾಳಷ್ಟು ಜನ ಹೇಳಿಕೆಗಳು ಕೊಡೋದು ಒಂದು ವೇಳೆ ಅದು ಹಿಂಗಾದರೆ ಹಂಗಾದರೆ ಅಮೆರಿಕದವ್ರು ಯಾಕೆ ಒಪ್ಕೊಂಡ್ರು ಪರಮಾಸುರ ಯೋಗ ಅನ್ನೋದನ್ನು ಮೂವತ್ತು ವರ್ಷ ಅವ್ರು ಹೇಳ್ಕೊಟ್ಟಿದ್ದೆ ಈ ಕುಂಡಲಿನಿ ಯೋಗ ಅಲ್ಲಿ ಅಮೆರಿಕನ್ರಿಗೆ ಲಾಸ್ ಏಂಜಲಲ್ಲಿ ಇದ್ಕೊಂಡು ಎಸ್ ಆರ್ ಎಫ್ ನಾನು ಹೋಗಿದ್ದೆ ಅಲ್ಲಿಗೆ ಸೆಲ್ಫ್ ರಿಯಲೈಸೇಷನ್ ಫೌಂಡೇಶನ್ ಅಂತ ಮಾಡಿಕೊಂಡು ಅಮೆರಿಕಾದಲ್ಲಿ ಲಕ್ಷಾಂತರ ಅವರು ಅನುಯಾಯಿಗಳಿದ್ದಾರೆ ಅವರು ಅನ್ಸೈಂಟಿಫಿಕ್ ಆಗಿದ್ದಿದ್ದಾರೆ ಕುಂಡಲಿನಿ ಯೋಗ ಕರೆಕ್ಟ್ ಯಾಕೆ ಅದನ್ನು ಸ್ವೀಕರಿಸ್ತಾ ಇದ್ರು ಅವರು ದಟ್ರಲ್ವಲ್ಲ ಅವ್ರಿಗೆ ಗೊತ್ತಿದೆ ಇದರ ಬೆನಿಫಿಟ್ಸ್ ಏನು ಅಂತ ಗೊತ್ತಿದೆ ನಮ್ಮಲ್ಲಿ ಆಧ್ಯಾತ್ಮಿಕ ಗುರುಗಳು ಒಬ್ಬೊಬ್ಬರು ಒಂದೊಂದು ಏನು ನಮ್ಮ ಅಂದರೆ ನಮ್ಮ ವೇ ಆಫ್ ಟೀಚಿಂಗ್ ಬೆಸ್ಟು ಅಥವಾ ನಾನು ಕಂಡುಹಿಡ್ದಿರ್ತಕ್ಕಂಥ ಟೆಕ್ನಾಲಜಿ ಬೆಸ್ಟ್ ಅಂತ ಹೀಗೆಲ್ಲ ಮಾಡಿಕೊಂಡು ಏನು ಆದಿಯೋಗಿ ಶಿವನಿಂದ ಬಂತು ಇಲ್ಲಿವರೆಗೂ ಮಹಾವತಾರ ಬಾ ಬಾಬಾಜಿಯಿಂದ ಹಿಡ್ಕೊಂಡು ಸಪ್ತರ್ಷಿಗಳ ಮೂಲಕ ಅದು ಇವತ್ತು ಹಾಗೆ ಇದೆ ಬುದ್ಧನ ಒರಿಜಿನಲ್ ಟೀಚಿಂಗ್ಸು ಮಿಯನ್ಮಾರಲ್ಲಿತ್ತು ಅದು ನಮ್ಮ ದೇಶದ ಎಸ್ ಎನ್ ಗೋಯಂಕ ತಂದು ಅವರಿವತ್ತು ಪ್ರಪಂಚದಾದ್ಯಂತ ಫ್ರೀಯಾಗಿ ಅದನ್ನು ಹಂಚುತ್ತಿದ್ದಾರೆ ಆ ಒರಿಜಿನಲ್ ಟೀಚಿಂಗ್ಸನ್ನು ಹಾಗೆ ಆ ಒರಿಜಿನಾಲಿಟಿನ ನಾವು ಹೇಳಂಥ ಅವರ ಕೊರತೆ ಇರಬಹುದು ಅಂತ ನಾನು ಅನ್ಕೊಳ್ತೇನೆ ಈಗ ಒಂದು ಪ್ರಶ್ನೆ ಇನ್ನೊಂದು ಪ್ರಶ್ನೆ ನೀವು ಅಂದರೆ ರಾಮಚಂದ್ರ ಗುರುಜಿಯವರು ಸಾಕಷ್ಟು ಆಧ್ಯಾತ್ಮಿಕ ಸಾಧನೆ ನಿರತರಾಗಿದ್ದೀರಿ ನಿಮಗೆ ಯಾರು ಕಲಿಸಿದ್ದು ನೀವು ಹೇಗೆ ಎರಡು ಸಾವಿರನೇ ಇಸ್ವಿಯಲ್ಲಿ ನಾನು ಹಿಮಾಲಯಕ್ಕೆ ಹೋಗಿದ್ದೆ ಋಷಿಕೇಶಕ್ಕೆ ಅಲ್ಲಿ ಒಂದು ತಿಂಗಳಾದ ಮೇಲೆ ನನಗೆ ಗುರುಗಳು ಸಿಕ್ಕಿದ್ರು ಬಾಬಾ ಲಕ್ಷ್ಮಣ ಅವಧೂತ್ ಅಂತ ಅವರ ಮಾರ್ಗದರ್ಶನದಲ್ಲಿ ನಾನು ಅವರು ನನಗೆ ದೀಕ್ಷೆ ಕೊಟ್ಟಿದ್ದಿದ್ದು ಅವರು ಸೈಂಟಿಫಿಕ್ ಆಸ್ಪೆಕ್ಟ್ ಹೇಳಿಲ್ಲ ಪಾಪ ಅವರು ಕೂಡ ಯಾಕೆ ಅವರು ಕೂಡ ಅನಕ್ಷಸ್ರೆ ಆದರೆ ಅದು ಹೆಂಗೆ ಬಂತು ಪರಂಪರೆಯಲ್ಲಿ ಇವತ್ತಿಗೂ ಜೀವಂತವಾಗಿ ಹೆಂಗೆ ಉಳ್ಕೊಂಡಿದೆ ಮತ್ತು ಅದರ ಆಧ್ಯಾತ್ಮಿಕ ಒಂದು ಹಿನ್ನೆಲೆಯೇನು ಇದೆಲ್ಲ ಹೇಳಿದರು ಅದಾದಮೇಲೆ ಅಲ್ಲಿಂದ ಬಂದು ನಾನು ಸ್ವಲ್ಪ ಇದರ ಸೈಂಟಿಫಿಕ್ ಆಸ್ಪೆಕ್ಟ್ಸ್ ಏನು ಅಂತ ನಾನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದೆ ಸಿಕ್ತು ಅದನ್ನು ಅಡ್ಯಾಪ್ಟ್ ಮಾಡಿಕೊಂಡೆ ಮೆಥಡ್ಸು ಇನ್ನೂ ಬೆಸ್ಟ್ ಮೆಥಡ್ಸನ್ನು ಇನ್ವೆಂಟ್ ಮಾಡಿದೆ ಅಂದರೆ ಕೆಲವು ಸಾರಿ ಯಾವುದೋ ಒಂದು ಹೊಸ ಪದಾರ್ಥ ಅದು ಕಾಂಬಿನೇಷನ್ ಚೇಂಜ್ ಮಾಡಬೇಕು ಹೌದು ಕರೆಕ್ಟ್ ಇನ್ವೆಂಟ್ ಹೊಸ ಪದಾರ್ಥ ಬಂತು ಅದು ನನ್ನ ಪ್ರಾಡಕ್ಟು ಜನ ಮಾಡಿದ್ರು ಅದು ನೀವೀಗ ಟೀಚ್ ಮಾಡ್ತಾ ಇದ್ದೀರಾ ಹೌದು ಓಕೆ ಇನ್ನೊಂದು ನಾನು ಆ ಟೀಚ್ ಮಾಡೋದ್ರ ಬಗ್ಗೆ ಕೇಳೋಕ್ಕಿಂತ ಮುಂಚೆ ಈಗ ನಾವು ಹಿಮಾಲಯ ಅಂದ ತಕ್ಷಣ ಯೋಗಿಗಳು ಸಾಧುಗಳು ಈ ಥರ ಮಾತಾಡ್ತೀವಲ್ಲ ಋಷಿ ಮುನಿಗಳು ಆಮೇಲೆ ತುಂಬ ಜನ ಬರೆದಿರೋದು ಅದ್ರ ಬಗ್ಗೆ ವಿಡಿಯೋಗಳು ನೋಡಿದಾಗ ನೂರಾರು ವರ್ಷಗಳ ಕಾಲ ಸಾವಿರಾರು ವರ್ಷಗಳ ಕಾಲ ಅವರು ಬದುಕ್ತಾರೆ ಬದುಕಿದ್ರು ಅನ್ನೋ ಮಾತುಗಳು ಬರ್ತವೆ ಇದು ನಿಜನ ಗುರುಗಳೇ